ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಎಸ್ ಶಾರದಾ ಭಟ್ ಅಂತ ಇದ್ದಾರೆ. ಅರವತ್ತ್ಮೂರು ವರ್ಷದ ಯಂಗ್, ಅರವತ್ತ್ಮೂರು ವರ್ಷದ ಯಂಗ್. ಸೊ ಅವ್ರಿಗೆ ಆ, ಮುಖ್ಯವಾಗಿ ಮಂಡಿ ನೋವು ಇತ್ತು. ಮಂಡಿ ನೋವು ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ನೈಂಟಿ.
ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಮತ್ತು ಅವ್ರು ಬಂದಿದ್ದು ಮಂಡಿ ನೋವಿಗೆ. ಬಟ್ ನಾವು ಟ್ರೀಟ್ಮೆಂಟ್ ಕೊಡುವಾಗ ಅವ್ರಿಗೆ ಬೇರೆ ಬೇರೆ ಯಾವ್ಯಾವ್ದಕ್ಕೆಲ್ಲ ಇಂಪ್ರೂವ್ಮೆಂಟ್ ಅಂದ್ರೆ ಅಸಿಡಿಟಿ ಬೆಟರ್ ಆಗಿದೆ, ಮತ್ತೆ ಕೊಲೆಸ್ಟ್ರಾಲ್ ಬೆಟರ್ ಆಗಿದೆ, ಮತ್ತೆ ಮುಖ್ಯವಾಗಿ ಹೈಪೋಥೈರಾಯ್ಡಿಸಮ್ ಸ್ಟಾರ್ಟಿಂಗ್ ಸ್ಟೇಜ್ ಇತ್ತು, ಅದು ಕೂಡ ವಿತೌಟ್ ಥೈರೋಮನ್ ಥೈರೋನಾರ್ಮ್ ಟ್ಯಾಬ್ಲೆಟ್ ಬೆಟರ್ ಆಗಿದೆ. ಅವ್ರನ್ನ ಕೇಳೋಣ, ನಿಮಗೆ ಸ್ಟಾರ್ಟಿಂಗ್ ಬಂದಕ್ಕೂ ಇವಾಗ ಬಂದಿರಕ್ಕೆ ಏನೇನೆಲ್ಲ ಬೆಟರ್ ಆಗಿದೆ?
ನಮಗೆ ಇದು ವೆಯ್ಟ್ ಲಾಸ್ ಆಗಿದೆ.
ಹ್ಮ್ ಪೈನ್ ಎಷ್ಟು ಕಮ್ಮಿ ಆಗಿದೆ?
ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಓಕೆ, ಥೈರಾಯ್ಡ್?
ಥೈರಾಯ್ಡ್.
ಮತ್ತೆ ಕೊಲೆಸ್ಟ್ರಾಲ್ ಮಾತ್ರ ಎಷ್ಟು ವರ್ಷದಿಂದ ತಗೊಂತಿದ್ರಿ?
ಎರಡು ವರ್ಷ.
ಎರಡು ವರ್ಷದಿಂದ ಕೊಲೆಸ್ಟ್ರಾಲ್ ಮಾತ್ರ ತಗೊಂತಿದ್ರಿ. ಇವಾಗ ಬಿಟ್ಟು ಇಲ್ಲಿ ಬಂದಾಗಿಂದ ಬಿಟ್ಟು ಬಿಡಿಸಿದ್ವಿ.
ಒನ್ ಮಂತ್ ಒನ್
ಒನ್ ಮಂತ್ ಆಯ್ತು ಬಿಡಿಸಿ, ಕೊಲೆಸ್ಟ್ರಾಲ್ ನಾರ್ಮಲ್ ಬಂದಿದೆ. ಆಮೇಲೆ ಥೈರಾಯ್ಡ್ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬರೋ ಥರ ಇತ್ತು ಅಲ್ವಾ?
ಹ್ಮ್.
ಇವಾಗ ಥೈರಾಯ್ಡ್ ಮಾತ್ರೆ ಕೊಟ್ಟಿದ್ವಿ ನಾವು. ಥೈರಾಯ್ಡ್ದು ಅಲ್ಲ, ಈ ಥೈರಾಯ್ಡ್ ಕೊಟ್ಟಿದ್ದು, ಹಾರ್ಮೋನ್ ಸಪ್ಲಿಮೆಂಟ್ ಕೊಟ್ಟಿರಲಿಲ್ಲ. ಓನ್ಲಿ ಅಯೋಡಿನ್ ಡ್ರಾಪ್ಸು ಮತ್ತೆ ಎಲ್ ಟೈರೋಸಿನ್, ಅದು ಒಂದು ಅಮೈನೋ ಆಸಿಡ್ ಸಪ್ಲಿಮೆಂಟ್ ಕೊಟ್ಟಿದ್ವಿ.
ಹ್ಮ್.
ಅದರಲ್ಲೇ ನಿಮಗೆ ಟಿ ಎಸ್ ಎಚ್ ಮೇಂಟೈನ್ ಆಗಿದೆ. ಮುಂಚೆನೇ ಏಳಿತ್ತು ಟಿ ಎಸ್ ಎಚ್, ಇವಾಗ ವಿತಿನ್ ನಾರ್ಮಲ್ ರೇಂಜಲ್ಲಿ ಬಂದಿದೆ. ಸೊ ಶುಗರ್ ಒಂದಿದೆ ಮತ್ತು ಬಿ ಪಿ ಒಂದಿದೆ. ಅದನ್ನು ನೀವು ಇದೇ ಥರ ಡಯಟ್ ಮೇಂಟೈನ್ ಮಾಡ್ಕೊಂಡ್ರೆ ರಿವರ್ಸ್ ಹಾಕಿ ಸಪೋರ್ಟ್ ಆಗುತ್ತೆ. ನೀಟಾಗಿ ಡಯಟ್ ಮಾಡ್ಕೊಳ್ಳಿ.